ನಮಸ್ಕಾರ, ಸಂಕಲ್ಪ ಸುದ್ದಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಮೊದಲನೇ ಬಾರಿ ನಮ್ಮ ಚಾನೆಲ್ ವೀಕ್ಷಿಸ್ತಿದ್ದೀರಾ ಅಂತಂದ್ರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ಇನ್ನು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗ್ಲಿ ಅಮ್ಮ.
ಇನ್ನು ಶನಿ ಬದಲಾವಣೆಯ ಕುರಿತಾಗಿ ತಿಳಿಸ್ಕೊಡ್ತಾ ಬಂದಿದ್ದೀರಾ. ಮಿಥುನ ರಾಶಿಯವರಿಗೆ ಯಾವ ರೀತಿಯಾಗಿರುವಂತಹ ಫಲಾನುಫಲಗಳಿರುತ್ತೆ ಇದ್ರ ಬಗ್ಗೆ ತಿಳಿಸ್ಕೊಡ್ರಿ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಮಿಥುನ ರಾಶಿಗೆ ಶನೇಶ್ವರ ಮಿತ್ರ ಆದರೂ ಕೂಡ ಅಷ್ಟಮಾಧಿಪತಿ ನವಮಾಧಿಪತಿ ದಶಮಕ್ಕೆ ಬರ್ತಾ ಇದ್ದಾನೆ ಮಿಥುನ ರಾಶಿಯವರೆಗೆ. ಏನು ಈ ಮಿಥುನ ರಾಶಿಯವರಿಗೆ ಹತ್ತನೇ ಮನೆಗೆ ಬರ್ತಾನೆ, ಉದ್ಯೋಗವನ್ನು ಸೂಚಿಸುವಂಥದ್ದು. ನಿಮ್ಮ ಉದ್ಯೋಗ ಉದ್ಯೋಗದಲ್ಲಿ ತಾವು ಮಾಡ್ತಾ ಇರ್ತಕ್ಕಂತಹ ಒಂದು ವ್ಯವಹಾರ ವ್ಯಾಪಾರದಲ್ಲಿ, ಆ ಒಂದು ಬಿಸ್ನೆಸ್ಸಲ್ಲಿ ಉತ್ತಮವಾಗಿರ್ತಕ್ಕಂತಹ ಪ್ರಗತಿ ಅಂತ ಬೇಕಾದರೆ ಈ ಕಾಲಿಗೆ ಮುಳ್ಳು ಚುಚ್ಚಿದವ ಹೇಗೆ ನಡೀತಾನೆ? ಅವನು ಕುಂಟ್ಕೊಂಡೇ ನಡೀಲಿಕ್ಕೆ ಸಾಧ್ಯ ಆಗುತ್ತೆ.
ಕುಂಟ್ಕೊಂಡು ಹೌದು.
ಯಾಕೆ ಅಂತಂದರೆ ಅವನ ಕಾಲಿನ ಒಳಗಡೆ, ಅವನ ಪಾದದ ಒಳಗಡೆ ಮುಳ್ಳು ಹೊಕ್ಕಿರ್ತಕ್ಕಂತಹದ್ದು ಅವನಿಗೆ ಪೇಯ್ನ್ ಕೊಡ್ತಾ ಇರುತ್ತೆ, ನೋವು ಕೊಡ್ತಾ ಇರುತ್ತೆ. ಈಗ ಹಾಗೂ ಅವನು ಕೂತ್ಕೊಳ್ಳೋ ಹಾಗಿಲ್ಲ, ಕುಂಟುಕೊಂಡು ನಡಿಬಹುದು, ಅಭ್ಯಂತರವಿಲ್ಲ, ತೊಂದರೆ ಇಲ್ಲ. ಆದರೆ ಕೂರುವ ಹಾಗಿಲ್ಲ. ಕೂರ್ತಕ್ಕಂತಹ ಜಾಯಮಾನವೇ ಮಿಥುನ ರಾಶಿಯವರದು ಅಲ್ವೇ ಅಲ್ಲ ಕೂಡ. ಅವ್ರದ್ದೊಂದು ನಿಯಮ ಇರುತ್ತೆ, ಅವ್ರದ್ದೊಂದು ಪಾಲಿಸಿ ಇರುತ್ತೆ. ಏನಂತಂದ್ರೆ, ಈ ಕೂತು ತುಕ್ಕು ಹಿಡುವುದಕ್ಕಿಂತ ದುಡಿದು ಸವಿಯುವುದು ಲೇಸು ಅಂತಕ್ಕಂತಹ ನಿಮ್ಮ ಸಿದ್ಧಾಂತಕ್ಕೆ ನೀವು ಕುಂಟುಕೊಂಡು ಏನೋ ಒಂದು ನೆಪ ಹೇಳ್ಕೊಂಡು ನೀವು ಮುಂದುವರಿಯಬೇಕಾಗತ್ತೆ, ಜೀವನ ಸಾಗಿಸ್ಬೇಕಾಗತ್ತೆ. ಇದು ಯುದ್ಧದ ಭೂಮಿ, ಯುದ್ಧ ಮಾಡಿಯೇ ತೀರ್ಬೇಕಾಗ ಅಂತಕ್ಕಂಥ ಸಂಕಲ್ಪ. ನೀವು ಬರೀ ಸಂಕಲ್ಪ ಮಾತ್ರವಲ್ಲ, ದೃಢ ಸಂಕಲ್ಪವನ್ನ ತಾವು ಇಟ್ಕೊಳ್ತೀನಿ ಅಂತಂದ್ರೆ ಪ್ರಗತಿಯತ್ತ ನೀವು ಹೆಜ್ಜೆ ಹಾಕಿದಾಗನೇ. ಆದ್ರೆ ಒಂದು ಗಮನಿಸಬೇಕು ನೀವಿಲ್ಲಿ, ಹತ್ತನೇ ಮನೆಗೆ ಬಂದಿರತಕ್ಕಂತಹ ಶನೇಶ್ವರ ನಿಮ್ಮ ಮೇಲೆ ಕೃಪೆಯನ್ನ ತೋರ್ಲಿಕ್ಕೆ ಬಂದಿರತಕ್ಕಂತಹದ್ದು ಶತ್ರುವಿನ ಮನೆಗೆ, ನಿಮಗೂ ಕೂಡ ಅದು ಶತ್ರುವಿನ ಮನೆ ಆಗಿರ್ತಕ್ಕಂಥದ್ದು. ಏನೆಲ್ಲ ಕೂಡ ಗಮನಿಸ್ತಿರ್ತೀರೋ, ಒಟ್ಟಾರೆ ಅಭಿವೃದ್ಧಿಯ ಅಭ್ಯುದಯದ ಪಥದಲ್ಲಿ ನಾವು ಚಲಿಸ್ಬೇಕು ಅಂತಂದ್ರೆ ನಮಗೆ ಯಾರು ಕೂಡ ಬೆನ್ನೆಲುಬಾಗಿ ನಿಲ್ತಾ ಇಲ್ಲ, ಸಹಾಯ ಮಾಡ್ತಾ ಇಲ್ಲ ಅಂತಕ್ಕಂಥ ಕೊರಗು ನಿಮ್ಮಲ್ಲಿ ಎದ್ದು ಕಾಣ್ತಾ ಇರುತ್ತೆ. ಅಣ್ಣ ತಮ್ಮಂದ್ರು ಈಗೋ ಹಾಗೋ ಒಂದಷ್ಟು ಸಂಕಷ್ಟ ಬಂದಾಗ ಕಾಣಿಸ್ಕೊಳ್ತಾರೆ, ಮತ್ತೆ ಪತ್ತೆ ಇರೋದಿಲ್ಲ. ಆದರೆ ನಿಮಗೊಂದು ಚೆನ್ನಾಗಿ ನೆನಪಿರಲಿ, ಮಿಥುನ ರಾಶಿಯವರಿಗೆ ಕತ್ತಲಲ್ಲಿ ನಮ್ಮ ನೆರಳು ಕೂಡ ಮಾಯವಾಗುತ್ತೆ. ಅದೇ ಬಿಸಿಲಿದ್ದಾಗ ನಿಮ್ಮ ನೆರಳು ನಿಮ್ಗೆ ಗೋಚರ ಆಗ್ತಾ ಇರುತ್ತೆ. ಕತ್ತಲು ಬಂದಾಗ ನೆರಳು ಮಾಯ, ಸಂಕಷ್ಟ ಬಂದಾಗ ಬಂಧು ಬಳಗವು ಮಾಯ. ಚೆನ್ನಾಗಿ ನೆನಪಿಟ್ಕೊಳ್ಬೇಕು. ಅದಕ್ಕಾಗಿ ನಿಮ್ಮ ಗಮ್ಯ ಸ್ಥಾನ, ನಿಮ್ಮ ಗಮನ ಎಲ್ಲಿರಬೇಕು ಅಂತಂದರೆ, ನೀನು ಒಬ್ಬಂಟಿಗನಾಗಿಯೇ ತೀರ್ಮಾನವನ್ನು ತೆಗೆದುಕೊಳ್ಳಬೇಕು. ನೀನು ಒಬ್ಬಂಟಿಗನಾಗಿಯೇ ಆಲೋಚನೆ ಮಾಡಬೇಕು. ಒಂಟಿಯಾಗಿದ್ದೆ ಅಂತೇಳಿ ನೀವು ಬೇಸರ ಮಾಡ್ಕೊಳ್ಳೋದಲ್ಲ. ಏಕಾಂತದಲ್ಲಿ ಇದ್ದುಕೊಂಡೇ ನಿಮ್ಮ ಒಂದು ತಲೆಗೆ ಕೆಲಸ ಕೊಡ್ತಕ್ಕಂತಹದ್ದು, ನಿಮ್ಮ ಒಂದು ಯೋಚನೆಗಳಿಗೆ ಯೋಜನಾ ರೂಪವಾಗಿ ರೂಢಿಸ್ಲಿಕ್ಕಿರ್ತಕ್ಕಂಥ ಸುಸಮಯ ಅಂತ ಹೇಳಬಹುದು. ಅದಕ್ಕಾಗಿ ಹತ್ತನೇ ಮನೆಗೆ ಬಂದಾಗ ಶನಿ ಅಷ್ಟೊಂದು ಫಲಗಳನ್ನು ಕೊಡಲಾರ, ಕೊಡಲಿಕ್ಕೆ ಸಾಧ್ಯವೂ ಇಲ್ಲ. ಆದರೆ ಕೊಡ್ತಾನೆ ಅಂತಕ್ಕಂತಹ ಆಶಾಭಾವ ನಾನು ಯಾಕೆ ವ್ಯಕ್ತಪಡಿಸ್ತೇನೆ ಅಂತಂದರೆ, ಇದನ್ನು ಮೆಟ್ಟಿ ನಿಲ್ತಕ್ಕಂಥ ಧೀಶಕ್ತಿ ನಾವು ರೂಢಿಸಿಕೊಂಡಾಗ ಬಹುಶಃ ಏನಾದರೂ ಯಾರಾದರೂ ನಮಗೆ ಹೇಳಿಬಿಟ್ರೆ ಅದನ್ನು ನಿನಗೆ ಕೆಟ್ಟದ್ದಾಗತ್ತೆ ಕೆಟ್ಟದ್ದಾಗತ್ತೆ ನಿನಗೆ ನೋವೇ ಜಾಸ್ತಿ ಇದೆ ಅಂತ ಹೇಳಿದ್ರೆ ಅದನ್ನು ಮೆಟ್ಟಿ ನಿಲ್ಲೋ ಶಕ್ತಿ ನಮ್ಮಲ್ಲಿ ಬಂದರೆ ಬಹುಶಃ ಅದನ್ನು ಕೂಡ ಸುಳ್ಳು ಮಾಡ್ಬೇಕು ನಾವಾಗ. ಅಷ್ಟು ಧೈರ್ಯವನ್ನು ತೆಗೆದುಕೊಳ್ಬೇಕಾಗತ್ತೆ. ಅದಕ್ಕೆ ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳ್ತಾನೆ. ಅದರಲ್ಲೂ ಮಿಥುನ ರಾಶಿಯವರು ಸ್ವಲ್ಪ ಛಲವನ್ನೇ ಇಟ್ಕೊಂಡಿರ್ತಾರೆ. ಬಹುಶಃ ಒಂದೊಂದು ಬಾರಿ ಅವರದೇ ಆಗಿರತಕ್ಕಂತಹ ಈಗೋಯಿಸಮ್ ಇಂದಲೋ ಅಥವಾ ಮತ್ಸರದ ಭಾವದಿಂದಲೋ ಅಥವಾ ಲೋಭತನದಿಂದಲೋ ನಿಮ್ಮನ್ನು ನೀವೇ ಶಿಕ್ಷೆಗೆ ಒಳಪಡಿಸ್ಕೊಂಡು ಲಾಸ್ ಮಾಡಿಕೊಂಡಿರ್ತೀರಿ, ಅಧಃ ಪತನಕ್ಕೆ ಹೊರಟು ಬಿಟ್ಟಿರ್ತೀರಿ. ಆದರೆ ನಿಮ್ಮ ರಾಶಿಗೇನೆ ಬಹುಶಃ ಮೇಗೆ ಇಷ್ಟು ದಿವಸ ವ್ಯಯಸ್ಥಾನದಲ್ಲಿದ್ದಂತಹ ಗುರು ನಿಮ್ಮ ರಾಶಿಗೆ ಬರ್ತಾನೆ. ಹೋದ ವರ್ಷವೂ ನಿಮಗೆ ಗುರುಬಲ ಇರಲಿಲ್ಲ, ಅಟ್ಲೀಸ್ಟ್ ಈಗಾದರೂ ಇದೆಯಾ ಅಂತಂದರೆ ಅದೂ ಇಲ್ಲ. ಅದಕ್ಕೆ ನಾನು ಹೇಳ್ತೇನೆ, ಈ ಕಡೆ ಗುರುಬಲವೂ ಇಲ್ಲ, ಆ ಕಡೆಗೆ ಶನಿಬಲವೂ ಇಲ್ಲ, ಎಂತ ಮಾಡೋದಂತ ಪೇಚಾಟಕ್ಕೆ ಸಿಲುಕಾಕೊಂಡು ಯಾರ್ಯಾರೋ ಇದನ್ನ ಏನೇನೋ ನೋಡ್ತಾ ಇರ್ತಾರಂತಲ್ಲ ಅಂತ ನೋಡಿಕೊಂಡು ನೀವು ಬೇಸರ ಮಾಡ್ಕೊಳ್ಳೋದಲ್ಲ. ಇಲ್ಲಿ ಹನುಮಂತ ಒಂದು ಬಾರಿ ಏನು ಮಾಡ್ತಾನೆ ಅಂದ್ರೆ ಎಲ್ಲರನ್ನೂ ಕೂಡ ಶನೇಶ್ವರ ಪ್ರವೇಶ ಮಾಡ್ತಾನೆ, ಎಲ್ಲರಿಗೂ ಕೂಡ ಶನಿ ಕಾಟ ಕೊಡ್ತಿರ್ತಾನೆ. ಹನುಮನಿಗೂ ಅದೇ ರೀತಿಯೇ ಮಾಡ್ಲಿಕ್ಕೆ ಹೊರಟ. ಆದ್ರೆ ಹನುಮಂತ ಏನ್ ಮಾಡೋದು ಗೊತ್ತುಂಟ? ಅವನ ಬಾಲದಲ್ಲಿ ಸುತ್ಕೊಂಡ್ಬಿಟ್ಟ ಅವನನ್ನ. ಅವನ ಬಾಲದಲ್ಲಿ ಸುತ್ತುಕೊಂಡಾಗ ಅವನು ವಿಲವಿಲುವಂತ ಒದ್ದಾಟ ಮಾಡ್ತಿದ್ದ ಶನೇಶ್ವರ. ಆವಾಗ ಅವನ ದೇಹ ಶಿಥಿಲಾವಸ್ಥೆ ತಲುಪಿದಾಗ ಬೇಡಿಕೊಳ್ತಾನೆ ಶನೇಶ್ವರ ಹನುಮನನ್ನ. ಆವಾಗ ಅವನ್ ಅವನನ್ನು ಬಿಡುಗಡೆಗೊಳಿಸ್ತಾನೆ. ನನ್ನನ್ನು ಬಿಡುಗಡೆಗೊಳಿಸಿದ್ದಕ್ಕಾಗಿ ತುಂಬ ಖುಷಿ ಆಗ್ತಾ ಇದೆ, ನಿನ್ನ ನನ್ನ ಕಟ್ಟಾಗದಾಗ ಬಹಳ ತೊಂದರೆ ಅನುಭವಿಸ್ದೆ ನಾನು, ಈಗ ನನ್ನಿಂದ ಏನಾಗಬೇಕು ಅಂತ ಕೇಳು ಅಂತಂದಾಗ ಆಗ ಹನುಮ ಕೇಳೋದೇನು ಗೊತ್ತುಂಟಾ? ಏನಿಲ್ಲಪ್ಪ, ನನ್ನ ಪರಮ ಭಕ್ತರು ಅಂತ ಯಾರಿರ್ತಾರಲ್ಲ ಅವರು, ಅವರನ್ನ ನನಗೆ ಕೊಟ್ಟಾಗ ನಾನು ತಡ್ಕೊಳ್ತೀನಿ, ಆದರೆ ನನ್ನ ಪರಮ ಭಕ್ತರಿಗೆ ನೀನು ಯಾವುದೇ ಕಾರಣಕ್ಕೂ ನಿಂದಾಗಿರತಕ್ಕಂತಹ ಕಾಟವನ್ನು ಕೊಡಬೇಡ ಅನ್ನೋದು ಮಾತು ತೆಗೆದುಕೊಳ್ತಾನೆ. ಅದಕ್ಕೆ ಈ ನಾವು ಏನು ಸಾಡೇ ಸಾತ್ ಅಂತ ಕರಿತೀವಿ, ಏಳರಾಟ ಶನಿ ಅಂತ ಕರಿತೀವಿ, ಅಷ್ಟಮ ಶನಿ ಅಂತ ಕರಿತೀವಿ, ಅರ್ಧಾಷ್ಟಮ ಶನಿ ಅಂತ ಕರಿತೀವಿ. ಯಾರಿಗೆ ಈ ಹತ್ತೊಂಬತ್ತು ವರ್ಷಗಳ ಶನಿಯ ದಶಾಕಾಲ ಅಂತ ಇರುತ್ತೋ ಅಂತಹ ಯಾವ ಸಂದರ್ಭದಲ್ಲೂ ನನ್ನ ಭಕ್ತರನ್ನ ನೀನು ಕಾಡಬಾರದು ಅಂತೇಳಿ ಮಾತು ತೆಗೆದುಕೊಂಡಿರ್ತಾನೆ. ಹಾಗೇನೆ ನಿಮಗೆ ಶನೇಶ್ವರ ಅಥವಾ ನೀವು ಹನುಮನ ಆರಾಧಕರೇ ಆಗಿದ್ದರೆ ನಿಮಗೊಂದು ಇಲ್ಲಿ ಮಾತು ಅಪ್ಲೈ ಆಗ್ತಕ್ಕಂತಹದ್ದು, ಹನುಮನನ್ನು ಬಿಟ್ಟು ಶನೇಶ್ವರನನ್ನು ನೀವು ಪ್ರಾರ್ಥನೆ ಮಾಡ್ತೀನಿ ಅಂತಂದರೆ ಬಹುಶಃ ನಿಮಗೆ ಅಂತಹ ನೋವು ನಿವಾರಕ ಮಂತ್ರವಾಗ್ತಕ್ಕಂಥದ್ದು ಯಾವುದಾದ್ರೂ ಇತ್ತು ಅಂತಂದರೆ ಹನುಮಂತನದೇ ಹೆಚ್ಚಿನ ಪಠನೆ ಪಾರಾಯಣ ನೀವು ಮಾಡಿಕೊಡತಕ್ಕಂಥದ್ದಾದ್ದರಿಂದ ನೀವು ಆಕಸ್ಮಿಕ ಯಾವತ್ತಾದರೂ ತಿರುಪತಿಗೆ ಅಂತ ಹೋದರೆ ನೀವು ತಿರುಪತಿ ಶ್ರೀನಿವಾಸನ ಮುಂದಗಡೆ ಇರ್ತಕ್ಕಂಥ ಬೇಡಿ ಹನುಮನ ದರ್ಶನ ಮಾಡಿಕೊಳ್ಳುತ್ತಾ ಅಲ್ಲಿ ಒಂದು ನಿಮಗೆ ಸಂಬಂಧಪಟ್ಟ ಹತ್ತು ತೆಂಗಿನಕಾಯಿಗಳು, ಯಾಕಂದ್ರೆ ಹತ್ತನೇ ಸ್ಥಾನದಲ್ಲಿ ಅವ ಇರೋದರಿಂದ ಹತ್ತು ತೆಂಗಿನಕಾಯಿಗಳನ್ನು ಆ ದೇಗುಲಕ್ಕೆ ಕೊಡತಕ್ಕಂತಹದ್ದು. ನನ್ನ ಬಂಧುಗಳಾಗಿರ್ತಕ್ಕಂಥವ್ರು ಆ ದೇವಾಲಯದಲ್ಲಿ ಇರ್ತಾರೆ. ಅಂತಹದ್ದು ಪ್ರಭಾಕರ ಭಟ್ರಂತೇಳಿ ಆ ದೇವಸ್ಥಾನದ ಪ್ರಧಾನವಾಗಿರ್ತಕ್ಕಂತಹದ್ದು ಶ್ರೀ ತಿರುಪತಿಯ ಶ್ರೀನಿವಾಸನ ದೇಗುಲದಲ್ಲಿರ್ತಕ್ಕಂಥದ್ದು ಕೂಡ ಪ್ರತಿ ಶುಕ್ರವಾರ ಅವರೇ ಶ್ರೀನಿವಾಸನಿಗೆ ಅಭಿಷೇಕವನ್ನು ಮಾಡ್ತಾರೆ. ಅವರಿಗೆ ನೀವು ಕೊಟ್ಟು ಹತ್ತು ತೆಂಗಿನಕಾಯಿನ ನಮಸ್ಕಾರ ಮಾಡ್ಕೊಳ್ತೀರಂತಂದರೆ ಅಂತಹ ಶನೇಶ್ವರದಿಂದ ಬಿಡುಗಡೆ ಮಾಡ್ಕೊಳ್ತೀರಿ, ಖುಷಿಯನ್ನು ಪಡ್ತೀರಿ. ಸಾಧ್ಯವಾದರೆ ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ನಮಗೆ ತೊಂದರೆ ಅಂತ ಕಾಣಿಸ್ಕೊಳ್ಳುತ್ತೆ ಅಂತಂದರೆ ಯಜ್ಞದ ಮುಖಾಂತರ ಅವನನ್ನು ತೃಪ್ತಿ ಪಡಿಸ್ತಕ್ಕಂಥದ್ದು. ಯಾಕೆ ನಾನು ಯಜ್ಞವನ್ನು ನಿಮಗೆ ಸಜೆಸ್ಟ್ ಮಾಡ್ತೀನಿ ಅಂತಂದರೆ, ಬಹುಶಃ ನಿಮಗೆ ಈ ಲೆಟರ್ ಕಾಗದ ಪತ್ರ ಅಂತ ಹಾಕಿದ್ರೆ ಬಹುಶಃ ಅದು ನಿಮಗೆ ದಿನಗಳು ತೆಗೆದುಕೊಳ್ಳುತ್ತೆ. ಈ ನಿಮ್ಮ ಕೊರಿಯರ್ ಅಂತ ಮಾಡಿದ್ರೆ ಅದು ಬೇಗ ಹೋಗ್ತಕ್ಕಂತಹದ್ದು ಅಂತ ಏನು ಹೇಳುತ್ತೆ, ಈ ನಾವು ಪತ್ರವನ್ನು ಯಾರಿಗಾದ್ರೂ ಬರೆದ್ರೆ ಅದರ ಶ್ರದ್ಧೆ ಭಕ್ತಿ ಇದ್ದರೆ ಅದರ ಸ್ಟಾಂಪ್ ಇರುವ ಪತ್ರದಂತೆ, ಆ ಅಡ್ರೆಸ್ ಏನು ಇಲ್ಲ ಅಂತಂದಾಗ ಪತ್ರ ಹೋಗಿ ತಲುಪೋದು ಹೇಗೆ? ಅದಕ್ಕೆ ಶ್ರದ್ಧೆ ಭಕ್ತಿ ಅನ್ನೋದು ಇಲ್ಲಿ ಅಡ್ರೆಸ್ ಆಗಿರುತ್ತೆ ನಿಮ್ಮದು. ಅಂತಹ ಶ್ರದ್ಧೆ ಭಕ್ತಿಯಿಂದ ಈ ಪತ್ರವನ್ನು ನೀವು ಹಾಕಿದ್ರೆ ಅದು ಶನೇಶ್ವರನಿಗೂ ಮುಟ್ಟುತ್ತೆ, ಶ್ರೀ ಹನುಮನಿಗೂ ಮುಟ್ಟುತ್ತೆ. ನೀವು ಏನು ಪ್ರಾರ್ಥನೆ ಮಾಡಿರ್ತೀರೋ ಶ್ರದ್ಧೆ ಭಕ್ತಿಯಿಂದ, ಯಾಕೆಂದ್ರೆ ನಿನಗೆ ಹಸಿವು ಅಂತ ತಾಯಿಯನ್ನು ಕೇಳಿದ್ರೆ ಆ ಹಸಿವು ತೋರಿಸು ಅಂತ ತಾಯಿ ಕೇಳೋದಿಲ್ಲ. ತಾಯಿ ಶೀಘ್ರ ಮಾತ್ರವಾಗಿ ನಿನಗೆ ಹಸಿವನ್ನು ನೀಗಿಸ್ತಾಳೆ. ಹಾಗೇನೆ ನಿಮ್ಮ ರಾಶಿಗೆ ಸಂಬಂಧಪಟ್ಟಾಗಿರ್ತಕ್ಕಂತಹದ್ದು ಏನಿದಾನೋ ಆ ಶನಿ ಮಿತ್ರನಾಗ್ತಾನೆ. ನಿಮಗೆ ಶೀಘ್ರವಾಗಿ ನಿಮ್ಮ ಒಂದು ಕಷ್ಟ, ನಿಮ್ಮ ಒಂದು ನಷ್ಟಕ್ಕೆ ಆ ಪರಿಹಾರವನ್ನು ಸೂಚಿಸ್ತಾನೆ. ಯಜ್ಞದಿಂದ ನಿಮಗೆ ಸ್ಪೀಡ್ ಜಾಸ್ತಿ ಇರ್ತಕ್ಕ. ನಾನು ಯಾಕೆ ಈ ಪದ ಬಳಸ್ತೇನೆ ಅಂತಂದರೆ, ಈ ಯಜ್ಞದಿಂದ ಮತ್ತಷ್ಟು ತೃಪ್ತಿ ಪಡಿಸ್ಲಿಕ್ಕೆ ಸಾಧ್ಯವಿದೆ. ಅದೊಂದೇ ಅಲ್ಲ, ನಮಗೆ ಮಾತ್ರವೇ ಅಂತ ಇರೋದಿಲ್ಲ, ಈ ಸಮಾಜಕ್ಕೆ ಸಂಬಂಧಪಟ್ಟ ಘಾತುಗಳು ಕೂಡ ನಿಲ್ಲಬೇಕಾದರೂ ಕೂಡ, ಅಂತಹ ಘಾತುಗಳ ಕೆಲಸ ನಿಲ್ಲಬೇಕಾದ್ರೂ ಕೂಡ ಯಜ್ಞವನ್ನೇ ಸಜೆಸ್ಟ್ ಮಾಡ್ತಾ ಬರ್ತಾನೆ. ಇನ್ನು ಅದೊಂದು ಸಬ್ಜೆಕ್ಟು ನಾನು ನಿಮ್ಮಷ್ಟಕ್ಕೆ ಸಂಬಂಧಪಟ್ಟದ್ದು ಮಾತ್ರ ಮಾತಾಡೋಣ ಅಂತಂದರೆ, ಯಜ್ಞದ ಮುಖಾಂತರ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು, ಅದು ಕೂಡ ಅವತ್ತು ಶನಿ ಅಮಾವಾಸ್ಯೆ ಇರೋದರಿಂದ ಅಂತಹ ಬ್ರಹ್ಮಯೋಗ ಇರ್ತಕ್ಕಂಥ ದಿನದಲ್ಲಿ ನೀವೇನಾದ್ರೂ ಒಂದು ಹೊಸದನ್ನ ಸೃಷ್ಟಿ ಮಾಡಲಿಕ್ಕೆ ಕಾಯ್ತಾ ಇದ್ರೆ ಆ ದಿನ ನಿಮ್ಮ ದಿನವನ್ನಾಗಿ ಮಾಡಿಕೊಳ್ಳಿ. ಶನೇಶ್ವರನ ತೃಪ್ತಿಪಡಿಸಿ ಅತ್ಯಂತ ಪ್ರಬಲ ಬಲಾಢ್ಯರು ತಾವಾಗ್ತೀರಿ.
ಖಂಡಿತವಾಗ್ಲೂ ಗುರುಗಳೇ, ಮಿಥುನ ರಾಶಿಯವರಿಗೆ ಶನಿ ಬದಲಾವಣೆಯಿಂದ ಯಾವ ರೀತಿಯಾಗಿರುವಂತಹ ಫಲಗಳು ಇರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಧನ್ಯವಾದಗಳು, ನಮಸ್ಕಾರ.
ಹರೇ ಶ್ರೀನಿವಾಸ.